S B I ಅಕೌಂಟ್ದಾರರಿಗೆ S B ಐನಿಂದ ಸಂತೋಷ ಸುದ್ದಿ. ಏನಪ್ಪ ಅದು ಅಂದರೆ, ಆಲ್ಮೋಸ್ಟ್ ಎಲ್ಲರ ಹತ್ರನೂ S B I account ಇದ್ದೇ ಇದೆ. S B I account ಇರೋರಿಗೆ ಈಗಾಗಲೇ S B I YONO app ಉಪಯೋಗಿಸ್ತಾ ಇರ್ತೀರ. ಎಲ್ಲರ ಹತ್ರನೂ ಯೋನೋ ಆ್ಯಪ್ ಇದ್ದೇ ಇದೆ. ಆ ಆ್ಯಪ್ ಮುಖಾಂತರ balance, bank statement, credit card, insurance, loan, investment ಇದೆಲ್ಲ ಹೇಗೆ ಮಾಡೋದು ಅಂತ ತಿಳ್ಕೊಂಡಿರ್ತೀರ. ಡಿಪಾಸಿಟ್ ಎಲ್ಲ ಇರುತ್ತೆ ಇದರಲ್ಲಿ. ಆಮೇಲೆ ಅದಲ್ಲದೆ shopping, order, bill payment, mobility, train ticket ಹಾಗೂ ಇತರೆ ಸೌಲಭ್ಯಗಳನ್ನ ಈ ಆ್ಯಪ್ ಮುಖಾಂತರನೇ ಪಡಿತಾ ಇರ್ತೀರ ಆಲ್ರೆಡಿ. ಅಷ್ಟೇ ಅಲ್ಲದೆ ಈಗ ಎಸ್ ಬಿ ಐ ಅವರು, ಬ್ಯಾಂಕಿನವರು ಈಗ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಇದು ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂದರೆ, ಹೆಚ್ಚಾಗಿ ವ್ಯಾಪಾರಸ್ಥರಿಗೆ, ಆಟೋ ಡ್ರೈವರ್, ಕಾರ್ ಡ್ರೈವರ್ ಹಾಗೂ ಇತರೆ ಬಿಸ್ನೆಸ್ ವ್ಯವಹಾರ ಮಾಡೋರಿಗೆ ಇದು ಉಪಯೋಗ ಆಗುತ್ತೆ. ಏನಪ್ಪ ಅದು ಅಂದರೆ, ಎಲ್ಲ ಆ್ಯಪ್ಗಳ ರೀತಿಯೇ ಇವರು ಕೂಡ ಬಿಸ್ನೆಸ್ ಆ್ಯಪನ್ನು ಕ್ಯೂ ಆರ್ ಕೋಡ್ ಆ್ಯಪ್ನ ರಿಲೀಸ್ ಮಾಡಿದ್ದಾರೆ. ಕ್ಯೂ ಆರ್ ಕೋಡ್ ಆ್ಯಪ್ ಮುಖಾಂತರ ಇವರು ಪೇಮೆಂಟ್ನ ತೊಗೊಳೋದು, ರಿಸೀವ್ ಮಾಡಿ ಕಸ್ಟಮರ್ಸ್ ಬಂದಿರೋ ಕಸ್ಟಮರ್ಸ್ ಅದರ ಅಮೌಂಟ್ನ ರಿಸೀವ್ ಮಾಡೋದು, ನಂತರ ಅದು ಡೈರೆಕ್ಟ್ ಅಕೌಂಟ್ ಥ್ರೂ ಅಕೌಂಟ್ಗೆ ಡೈರೆಕ್ಟ್ ಹೋಗುತ್ತೆ. ಇಷ್ಟು ದಿವಸ ಏನಾಗಿತ್ತು, ಆ್ಯಪ್ಗೆ ಹೋಗಿ ಬೇರೆ ಆ್ಯಪ್ಗಳ ಮುಖಾಂತರ, ಅಂದರೆ ಬೇರೆ ಆ್ಯಪ್ಗಳಲ್ಲಿ ಏನಾಗ್ತಿತ್ತು, ಅವ್ರ ಆ್ಯಪ್ಗೆ ಹೋಗಿ ಆ್ಯಪ್ನ ನಂತರ ಆಮೇಲೆ ಅವರು ಸೆಟ್ಲ್ಮೆಂಟ್ ಮಾಡ್ಕೊಬೇಕಾಗಿತ್ತು. ಇದು ಹಾಗೆ ಅಲ್ಲ, ಡೈರೆಕ್ಟ್ ಥ್ರೂ ಅಕೌಂಟ್ಗೆ ಲಿಂಕ್ ಆಗೋ ಥರ ಯೋಜನೆ ಇದೆ. ಅಷ್ಟೇ ಅಲ್ಲದೆ ಪೇ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ಬೇರೆ ಎಲ್ಲರೂ ಉಪಯೋಗಿಸ್ಬೋದು. ಯೋನೋ ಆ್ಯಪ್ ಯಾರ್ಯಾರು ಉಪಯೋಗಿಸ್ತಿದ್ರೋ ಅವರೆಲ್ಲರಿಗೂ ಉಪಯೋಗ ಆಗೋದು ಏನಂದರೆ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ಇಷ್ಟು ದಿವಸ ಹೇಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಪೇಮೆಂಟ್ ಮಾಡ್ತಾಯಿದ್ವಿ, ಮತ್ತು ಬೇರೆಯವ್ರಿಗೆ ಸ್ಕ್ಯಾನ್ ಮಾಡಿ ನಮ್ಮ ಆ್ಯಪಿಂದ ಹೆಂಗೆ ಸ್ಕ್ಯಾನ್ ಮಾಡ್ತಿದ್ವೋ ಅದೇ ರೀತಿ S B I YONO app ಮುಖಾಂತರ ಕೂಡ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತಲೂ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಹೇಗೆ ಮಾಡೋದಪ್ಪ ಅಂದರೆ, ಮೊದಲಿಗೆ S B I YONO app open ಮಾಡ್ಕೊಬೇಕು. ಎಮ್ ಪಿನ್ ಲಾಗಿನ್ ಮಾಡಿ ಓಪನ್ ಮಾಡ್ತಿರಲ್ಲ ಇಷ್ಟು ದಿವಸ, ಅದೇ ರೀತಿ ಆ್ಯಪ್ ಎಮ್ ಪಿನ್ ಲಾಗಿನ್ ಮುಖಾಂತರ ಓಪನ್ ಮಾಡಬೇಕು. ಆ್ಯಪ್ನ ಕೆಳಗಡೆ U P pay U P I ಅಂತ ಆಪ್ಷನ್ಸ್ ಇರುತ್ತೆ. You pay U P I option click ಮಾಡಬೇಕು. ಕ್ಲಿಕ್ ಮಾಡಿ ಜನ್ರೇಟ್ ಕೋಡ್ ಅಂತ ಇದೆ, ಜನ್ರೇಟ್ ಕೋಡ್ ಅಂತ ಕಾಣಿಸ್ತಿರುತ್ತೆ ನಿಮಗೆ. ಆ ಜನ್ರೇಟ್ ಕೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಂತರ ಮೊಬೈಲ್ನಲ್ಲಿ ಎರಡು ಸಿಮ್ ಕಾಂಟ್ಯಾಕ್ಟ್ ಇರುತ್ತೆ ಅಂದ್ಕೊಳ್ಳಿ. ಈ ಒಂದು ಸಿಮ್ ಇರೋರಿಗೆ ಆಲ್ರೆಡಿ ಬ್ಯಾಂಕಿಗೆ ಯಾವ ಅಕೌಂಟ್ ನಂಬರ್ ಕ್ಲಿಕ್ ಮಾಡಿರ್ತಾರೋ ಆ ಅಕೌಂಟ್ ನಂಬರ್ ಆ ಮೊಬೈಲ್ ನಂಬಲ್ಲಿ ನಂಬರ್ ಮೊಬೈಲಲ್ಲಿ ಆಗಿರಬೇಕು. ಈಗ ಅಕಸ್ಮಾತಾಗಿ ಎರಡು ಸಿಮ್ ಇತ್ತು ಅಂದ್ಕೊಳ್ಳಿ, ಎರಡು ಸಿಮ್ ಇತ್ತು ಅಂದರೆ ಯಾವ ಸಿಮ್ ಇತ್ತೋ ಆ ಮೊಬೈಲ್ಗೆ ಲಿಂಕ್ ಮಾಡಿದಿರೋ ಆ ನಂಬರ್ನ ಲಿಂಕ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಅದು ಟೆನ್ ಸೆಕೆಂಡ್ಸಲ್ಲಿ ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ನಿಮ್ಮ ಯಾವ ಅಕೌಂಟ್ ನಂಬರ್ ಇದೆಯೋ ಆ ಅಕೌಂಟ್ ನಂಬರ್ ನಿಮಗೆ ತೋರಿಸುತ್ತೆ, ಶೋ ಆಗುತ್ತೆ. ಆ ಅಕೌಂಟ್ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಕೌಂಟ್ ನಂಬರ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಅಕೌಂಟ್ ನಂಬರ್ ನಂತರ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲೇನು ಮಾಡುತ್ತೆ, ಓಕೆ ಬಟನ್ ಕ್ಲಿಕ್ ಮಾಡಬೇಕು. ಓಕೆ ಬಟನ್ ಕ್ಲಿಕ್ ಮಾಡಿ ನಂತರ ಏನಾಗುತ್ತೆ ಅಂದರೆ, ಆಲ್ರೆಡಿ ಬೇರೆ ಯು ಪಿ ಐ ಡಿಗೆ ಹೇಗೆ ಯೂಸ್ ಮಾಡ್ತಾಯಿದ್ರೋ ಅದೇ ರೀತಿ ಇದರಲ್ಲೂ ಕೂಡ ಮೂರು ಯು ಪಿ ಐ ಡಿಯನ್ನು ತೋರಿಸುತ್ತೆ. ಆ ಮೂರು ಯು ಪಿ ಐ ಡಿಯಲ್ಲಿ ನಿಮ್ಗೆ ಯಾವುದು ಓಕೆ ಅನಿಸುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ U P I D click ಮಾಡಿದ ತಕ್ಷಣ ಏನಾಗುತ್ತೆ, ಮತ್ತೆ ಅದು ವೆರಿಫೈ ಆಗಿ ನಿಮ್ಮ ಕ್ಯೂ ಆರ್ ಕೋಡು ಜನ್ರೇಟ್ ಆಗುತ್ತೆ. ಅದನ್ನು ನೀವು ಸೇ ಪ್ರಿಂಟ್ ಪ್ರಿಂಟ್ ಕೂಡ ತೊಗೊಂಡು ನಿಮ್ಮ ವ್ಯಾಪಾರಕ್ಕೆ ಆಗಲಿ ಬಿಸ್ನೆಸ್ಗಾಗಲಿ ಉಪಯೋಗಿಸ್ಕೊಬೋದು. ಆ ಸ್ಕಿ ಸ್ಕ್ಯಾನ್ ಕ್ಯೂ ಆರ್ ಕೋಡು ಡೈರೆಕ್ಟಾಗಿ ನೀವು ಉಪಯೋಗಿಸ್ಬೇಕಾಗತ್ತೆ. ಈ ಇಲ್ಲಿ ಸ್ಕ್ಯಾನ್ ಮಾಡಿದ್ದು ಡೈರೆಕ್ಟಾಗಿ ನಿಮ್ಮ ಅಕೌ ಖಾತೆಗೆ ಡೈರೆಕ್ಟಾಗಿ ಅಕೌಂಟ್ಗೆ ನಿಮ್ಮ ಕಸ್ಟಮರ್ಸ್ ಏನು ಹಾಕ್ತಾರೋ ಆ ಅಮೌಂಟು ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಸೇರುತ್ತೆ. ಈ ರೀತಿಯಾದ ಎಸ್ ಬಿ ಐನಿಂದ ಹೊಸ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ.